ಜಿಲ್ಲಾಡಳಿತ ನಾವು ಸೂಚಿಸಿದಂಥ ಹಲವಾರು ವಿಷಯಗಳನ್ನು ಅಳವಡಿಸಿಕೊಂಡು ತನಿಖೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಸಿದ್ದಾರೆ. ಏನಾದ್ರು ಬೇರೆ ಏನಾದ್ರು ಇದ್ದರೆ?
ಸರ್, ಈಗ ಅದು ದೂರು ಕೊಟ್ಟಿರೋದು ಅವರು ಕುಟುಂಬದವರು, ಅದು ಆತ್ಮಹತ್ಯೆ ಅಂತ ಕೊಟ್ಟಿದ್ರು ಅಂತ. ನಂತರ ಅದನ್ನು ಕೊಲೆ ಅಥವಾ ಅವರು ಯಾರೋ ಅವ್ರು ಕೊಲೆ ಮಾಡಿರ್ಬೋದು ಅನ್ನೋದು ನಂತರ ಕೊಟ್ಟಿರುವುದು. ಈ ಗೊಂದಲಗಳು ಯಾಕಾಯಿತು ಹಾಗಾದರೆ?
ಈಗ ತನಿಖೆ ಹಂತದಲ್ಲಿ ಸದನ ಸಮಿತಿ ಈ ವಿಚಾರಗಳನ್ನ ತನಿಖೆ ಪೂರ್ಣ ಆಗೋದಕ್ಕೂ ಮೊದಲೇ ಮಾತಾಡೋದು ಬೇರೆ. ನಾವು ಅವರ ಜೊತೆಯಲ್ಲಿ ಚರ್ಚೆ ಮಾಡಿರ್ತಕ್ಕಂಥದ್ದನ್ನು ನಮ್ಮ ಆಂತರಿಕ ಚರ್ಚೆ ವಿಚಾರನ ಬಹಿರಂಗಪಡಿಸೋಕ್ಕೆ ನಮಗೆ ಅವಕಾಶ ಇಲ್ಲ. ಈಗಾಗಲೇ ತಿಳಿಸಿದಂತೆ ಇಲ್ಲಿ ಹಲವಾರು ಅನುಮಾನಗಳಿದೆ. ಸಹಜ ಅನುಮಾನಗಳು ತನಿಖೆ ನಂತರನೇ ಪರಿಹಾರ ಆಗ್ತಕ್ಕಂಥದ್ದು.
ಸರ್, ಎಲ್ಲೋ ಒಂದು ಕಡೆ ಮೇಲ್ನೋಟಕ್ಕೆ ಪೊಲೀಸರ ವೈಫಲ್ಯ ಎದ್ದು ಕಾಣ್ತಿದೆ ಸರ್.
ತಕ್ಷಣದಲ್ಲಿ ಆ ನಿರ್ಧಾರಕ್ಕೆ ಬರೋಕ್ಕಾಗಲ್ಲ. ಆದರೆ ಪ್ರಾರಂಭಿಕ ಹಂತದಲ್ಲಿ ಸ್ವಲ್ಪ ನಿಧಾನವಾಗಿದೆ ಅನ್ನೋದನ್ನು ಮಾತ್ರ ಹೇಳ್ಬೋದು. ಅದನ್ನು ಸರಿದಾರಿನಲ್ಲೇ ಹೋಗ್ತಾ ಇಲ್ಲ ಅಂತ ಕಡಾಖಂಡಿತವಾಗಿ ಹೇಳೋಕ್ಕಾಗದೇ ಇದ್ರು ನಾವು ಕೂಡ ಕೆಲವೊಂದು ಮಾರ್ಗಸೂಚಿಗಳನ್ನ ಕೊಟ್ಟಿದ್ದೀವಿ.
ಸರ್, ಅವರು ಪೊಲೀಸರು ಮನನೊಂದು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಅನ್ನೋದನ್ನು ಒಂದನ್ನು ಹೇಳ್ತಾ ಇದ್ದಾರೆ. ಎಲ್ಲ ಸಂಘಟನೆಯವರು ಇನ್ನೂ ತನಿಖೆಯೇ ಆಗದ ಸಂದರ್ಭದಲ್ಲಿ ಇವ್ರು ಹೆಂಗೆ ಅದು ಹೆಂಗೆ ಮನನೊಂದು ಆತ್ಮಹತ್ಯೆಗೆ ಇವನೇ ಶರಣಾಗಿದ್ದಾನೆ ಅಂತ ಹೇಳ್ತಾರೆ ಅನ್ನೋದನ್ನು.
ಅನುಮಾನಾಸ್ಪದವಾದಂಥ ವಿಚಾರಗಳಲ್ಲಿ ಅದು ಒಂದು. ನಾವೀಗ ಅದನ್ನು ಕ್ಲಾರಿಫೈ ಮಾಡಬೇಕಾಗಿರೋದು ತನಿಖೆನಲ್ಲೇ.
ಅದೊಂದು ಪೆಟ್ರೋಲು ಅಥವಾ ಡೀಸೆಲು ಬಾಟ್ಲಿ ತೊಗೊಂಡೋಗಿದ್ದಾರೆ, ಪೆಟ್ರೋಲು ಅಥವಾ ಡೀಸೆಲು ಡಬ್ಬ ತೊಗೊಂಡೋಗಿದ್ದಾರೆ.
ಆ ಊರಲ್ಲಿ ಸರ್ ಇರೋದು.
ಅದ್ರ ಬಗ್ಗೆಯೂ SP ಅವರು ಕೂಡ ಪ್ರೆಸ್ ಮೀಟಲ್ಲಿ ಹೇಳಿದ್ರು. ಅದು ಯಾರು ತೊಗೊಂಡೋಗಿದ್ದಾರೆ? ಅವರೇ ತೊಗೊಂಡೋಗಿದ್ದಾನ ಅಥವಾ ಬೇರೆ ಯಾರು ತೊಗೊಂಡೋಗಿದ್ದಾರಾ? ಬೆಂಕಿ ಹಾಕಿದವ್ರು ಯಾರು?
ನಾವು ಇದನ್ನೆಲ್ಲ ಚರ್ಚೆ ಮಾಡಿದ್ದೀವಿ.
ಎಲ್ಲ ಅಂಶಗಳನ್ನು ತಗೊಂಡಿದೆ ಎಲ್ಲ.
ನಾವು ಚರ್ಚೆ ಮಾಡಿದ್ದೀವಿ. ತನಿಖೆಗೂ ಮೊದಲು ನಮ್ಮ ಅಭಿಪ್ರಾಯನ ಹೇಳೋದು ತಪ್ಪಾಗುತ್ತೆ.
ಈ
ಇದಕ್ಕೆ ನೀವು ಹೇಳ್ತಾ ಇರೋಂಥ ಪ್ರಶ್ನೆಗಳನ್ನೆಲ್ಲ ಹಲವಾರು ದೃಷ್ಟಿಕೋನದಲ್ಲಿ ನಾವು ಈಗಾಗಲೇ ಪ್ರಶ್ನೆ ಮಾಡಿದ್ದೀವಿ. ಅದಕ್ಕೆ ನಮ್ಮ ಸಮಿತಿ ಏನು ಅವರಿಂದ ಉತ್ತರ ಪಡ್ಕೋಬೇಕು ಅದನ್ನು ಪಡ್ಕೊಂಡಿದ್ದೀವಿ. ತದನಂತರ ನಮ್ಮ ವರದಿನಲ್ಲೇ ಹೇಳ್ತಕ್ಕಂಥದ್ದು ಬೇರೆ, ಸೂಚನೆ ಕೊಡ್ತಕ್ಕಂಥದ್ದು ಬೇರೆ. ಆ ಮಧ್ಯದಲ್ಲಿ ಜಿಲ್ಲಾಡಳಿತದಿಂದ ವಾಸ್ತವದ ವರದಿಯನ್ನು ದಂಡಾಧಿಕಾರಿಗಳಿಂದ ಕೇಳಿದೆ ಸಮಿತಿ. ಅವರು ಪ್ರತ್ಯೇಕವಾಗಿ ಈ ಘಟನೆ ಬಗ್ಗೆ ವರದಿನ ನಮಗೆ ನೀಡ್ತಾರೆ. ತದನಂತರ ನಾವು ಅದರ ಬಗ್ಗೆ ಒಂದು ನಿರ್ದೇಶನ ಕೊಟ್ಟಾಗ ನಿಮಗೆಲ್ಲ ಅಂಶ ಬಹಿರಂಗ ಆಗುತ್ತೆ.
ಸರ್, ಕೆಲವು ಇದು ಸಂಘ ಸಂಸ್ಥೆಗಳ ಪ್ರಚೋದನೆಯಿಂದ ಗ್ರಾಮದಲ್ಲಿ ಸವರ್ಣೀಯರು ಮತ್ತು ದಲಿತರ ನಡುವೆ ಅಶಾಂತಿ ಇಂಥವ ಘಟನೆಗಳು ಸಂಭವಿಸ್ತವೆ. ಇದ್ರ ಬಗ್ಗೆಯೂ ಪರಿಶೀಲನೆ ಮಾಡಬೇಕು ಅನ್ನೋ ಕೂಗು ಐತೆ. ಇದ್ರ ಬಗ್ಗೆ ಏನು?
ಇಲ್ಲಿ ನಾನಾ ವಿಚಾರಗಳಿದೆ. ಪ್ರಥಮವಾಗಿ ಇಲ್ಲಿ ಏನಂದರೆ, ಘಟನೆ ನಡೆಯೋದಕ್ಕೂ ಮೊದಲೇ ಒಂದು ದೂರು ಪೊಲೀಸ್ ಠಾಣೆಗೆ ಬಂದಿದೆ. ಆ ಪೊಲೀಸ್ ಠಾಣೆಗೆ ಬಂದಂಥ ದೂರು ಒಬ್ಬ ಸಾಮಾನ್ಯ ವ್ಯಕ್ತಿ ಇನ್ನೊಬ್ಬ ಸಾಮಾನ್ಯ ವ್ಯಕ್ತಿ ಮೇಲೆ ಕೊಟ್ಟಂಥ ದೂರಲ್ಲ, ಬರೀ ಜಮೀನಿಗೆ ಸಂಬಂಧಪಟ್ಟಂಥ ದೂರಲ್ಲ.
ಒಬ್ಬ ರೌಡಿ ಶೀಟರ್ ಹತ್ತಾರು ಪ್ರಕರಣದಲ್ಲಿ ಪೊಲೀಸ್ ಠಾಣೆಯ ಹಲವಾರು ಮೊಕದ್ದಮೆಗಳಲ್ಲಿ ಆತ ಒಂದು ಭಾಗಿಯಾಗಿರ್ತಕ್ಕಂಥ ವ್ಯಕ್ತಿ ಆಗಿದ್ದು, ರೌಡಿ ಶೀಟರ್ ಆಗಿದ್ದಾನೆ ಅನ್ನೋದು ಗಮನಕ್ಕೆ ಬಂದ ಮೇಲೆ ಒಬ್ಬ ಸಾಮಾನ್ಯ ವ್ಯಕ್ತಿ, ಅದರಲ್ಲೂ ಒಬ್ಬ ಪರಿಶಿಷ್ಟ ಜಾತಿಯವನು ದೂರನ್ನು ಕೊಟ್ಟಾಗ ಎಲ್ಲ ದೂರುಗಳಿಗಿನ್ನ ಆದ್ಯತೆಯನ್ನು ಈ ದೂರಿಗೆ ಕೊಡಬೇಕಾಗಿದ್ದು ಪೊಲೀಸ್ ಇಲಾಖೆಯ ಜವಾಬ್ದಾರಿ. ಅದರಲ್ಲಿ ಮೇಲ್ನೋಟಕ್ಕೆ ಪ್ರಾರಂಭಿಕ ವೈಫಲ್ಯತೆ ಇದೆ ಬಿಟ್ಟರೆ ತನಿಖೆ ತದನಂತರ ನಡೀತಾ ಇರ್ತಕ್ಕಂಥದ್ದು ಮತ್ತು ಆ ತನಿಖೆಗೆ ಬೇಕಾಗಿರ್ತಕ್ಕಂಥ ಪೂರಕ ಅಂಶಗಳು FSL report ಮತ್ತು ಅದನ್ನೆಲ್ಲ ಬಂದ ಮೇಲೆ ಅವರೊಂದು ಒಪಿನಿಯನ್ ಬರುವಂಥದ್ದು ಸಹಜವಾಗಿ ನಮ್ಮಲ್ಲಿ ತನಿಖೆ ನಡೆಯುವಂಥ ರೀತಿ. ಅಲ್ಲಿಯವರೆಗೆ ನಾವು ಕೂಡ ಅವ್ರಿಗೆ ತನಿಖೆಗೆ ಯಾವುದೇ ಪೂರ್ವ ತೀರ್ಮಾನಗಳನ್ನ ಹೇಳೋದು ಸಮಂಜಸ ಅಲ್ಲ ಅನ್ನೋದು ನಮ್ಮ ಅಭಿಪ್ರಾಯ.
ಸರ್, ಮೇಲ್ನೋಟಕ್ಕೆ ಇದು ಪೊಲೀಸ್ ವೈಫಲ್ಯ.
ಸರ್.